ನೋಡಿ, ನಮ್ಮೆಲ್ಲ 9ನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ಎರಡು ಚರಾಕ್ಷರಗಳು ಅಧ್ಯಾಯದ ಮೇಲೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. 12ನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ. ಮೊದಲನೇ ಸಂಖ್ಯೆ ಎರಡರಷ್ಟನ್ನು ಎರಡನೇ ಸಂಖ್ಯೆಗೆ ಸೇರಿಸಿದರೆ ಮೊತ್ತ ಎಷ್ಟಾಕತಿ? 8 ಆಕತಿ. ಈ ಹೇಳಿಕೆಯನ್ನು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ರೂಪದಲ್ಲಿ ಬರೆಯಿರಿ. ಪ್ರಶ್ನೆನ ದೊಡ್ಡದೈತಿ, ಉತ್ತರ ಭಾಳ ಸರಳ ಐತಿ, ಸಣ್ಣದೈತಿ. ನೋಡ್ರಿ, ಎರಡು ಸಂಖ್ಯೆ ಅದಾವ. ಮೊದಲನೇ ಸಂಖ್ಯೆ ಯಾವ್ದಂತ ಗೊತ್ತಿಲ್ಲ ನಮಗೆ. ಮೊದಲನೇ ಸಂಖ್ಯೆ ಏನು ತಗೊಳ್ಳೋಣ? ಚರಾಕ್ಷರ ಒಂದು ತಗೋಬೇಕು. ಯಾವ್ದಾರು ಒಂದು ಚರಾಕ್ಷರ ತಗೋರಿ, ಎಕ್ಸ್ ತಗೋರಿ, ಹೌದಾ? ಎರಡನೇ ಸಂಖ್ಯೆ ಏನಂತ ತಗೊಳ್ಳೋಣ? ಎರಡನೇ ಸಂಖ್ಯೆ ಈಕ್ವಲ್ ಟು ಏನು? ವಾಯ್ ಆಗಿರಲಿ ಅಂತ ಬರಿಬೇಕು ಮುಂದೆ. ಇದು ಎಕ್ಸ್ ಆಗೈತಿ ಒಂದನೇದ, ಎರಡನೇ ಸಂಖ್ಯೆ ಏನಾಗೈತಿ? ವಾಯ್ ಆಗೈತಿ. ಸಂಬಂಧವನ್ನ ನೋಡ್ಬೇಕು ಸರಿ, ಯಾಕಂತ ಏನೈತಿ? ಮೊದಲನೇ ಸಂಖ್ಯೆ ಎರಡರಷ್ಟನ್ನು ಅಂದ್ರೆ 2x. ಮೊದಲನೇ ಸಂಖ್ಯೆ ಎರಡರಷ್ಟು ಅಂದ್ರೆ 2x ಆಕತಿಲ್ಲ, ಅದು 2 ಪ್ಲಸ್ ಎಕ್ಸ್ ಅಲ್ಲ, 2 ಗುಂಡ್ಲೆ ಎಕ್ಸ್. ಅದನ್ನ ಎದಕ್ಕೆ ಸೇರಿಸೋದು? ಎರಡನೇ ಸಂಖ್ಯೆಗೆ ಸೇರಿಸಿದರೆ, ಎರಡನೇ ಸಂಖ್ಯೆ ಏನು? ವಾಯ್. ಸೇರಿಸಿದರೆ ಮೊತ್ತ 8 ಆಗುತ್ತದೆ. ಹೆಂಗೆ ಬರೀದು ಇದನ್ನ? ಈಕ್ವಲ್ ಟು ಎಷ್ಟು ಬರೀದು? 8. ಮೊತ್ತ 8 ಆಗುತ್ತದೆ. 2x plus y equal to 8 ಉತ್ತರ. ತಿಳಿತಾ? ತಿಳಿತಾ ಎಲ್ಲರಿಗೂ? ಏನು ಮತ್ತೆ ಡೌಟ್ ಐತಿ? ಹಿಂದಿನವ್ರು ಎಲ್ಲರೂ ಗೊತ್ತಾಗತ್ತಿಲ್ಲ ಹಿಂದಿನವ್ರಿಗೆ? ಸರಿ, ಎಕ್ಸ್ ಪ್ಲಸ್ ಬರೀ ನನ್ನ ಜೊತೆ 1 ಅಪಾನ್ ವಾಯ್ ಈಕ್ವಲ್ ಟು 8 ಐತಿ. ಇದು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಆಗೇತೆನಾ ಅಂತ ನಾವು. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವಾಗಿದೆಯೇ? ನಿಮ್ಮ ಉತ್ತರ ಏನು? ಎಕ್ಸ್ ಪ್ಲಸ್ ವಾಯ್ನ ಘಾತ ಏನಾಗತ್ತಿದ? -1 ಆಕತಿ. ಈಕ್ವಲ್ ಟು ಎಷ್ಟು? 8. ಋಣಘಾತ ಹೊಂದಿರಬಾರ್ದು, ಇದು ಋಣಘಾತ ಹೊಂದಿರಬಾರ್ದು. ಅಥವಾ ಇನ್ನೊಂದು ರೀತಿ ಬಿಡಿಸ್ಬೇಕಂದ್ರೆ ಇಲ್ಲಿ ನೋಡಿ, ಪ್ಲಸ್ ಆ ತಗೊಂಡ್ರೆ ಎಕ್ಸ್ ವಾಯ್ ಆತ. X y plus 1 equal to 8y ಆಕೈತಿ. ನಿಮ್ಗೆ ಎಕ್ಸ್ ವಾಯ ಪ್ರತ್ಯೇಕಾಗಿ a x plus b y plus c equal to 0 ರೂಪದಾಗ ಇದನ್ನ ವ್ಯಕ್ತಪಡಿಸಕ್ಕೆ ಬರಂಗಿಲ್ಲ. ಎ ಎಕ್ಸ್ ಇದನ್ನ a x plus b y plus c equal to 0 ರೂಪದಾಗ ಇದನ್ನು ವ್ಯಕ್ತಪಡಿಸಕ್ಕೆ ನಮ್ಗೆ ಬರೋದಿಲ್ಲ. ಅದಕ್ಕೋಸ್ಕರ ಇದೇನಾಗೋದಿಲ್ಲ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಆಗೋದಿಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಮುಂದಿನ ಒಂದು ಪ್ರಶ್ನೆ ಬಹಳ ಸರಳಿದೆ. ಒಂದು ಎರಡು ಚರಾಕ್ಷರವುಳ್ಳ ಸಮೀಕರಣ ಕೊಟ್ಟಿದ್ದಾರೆ, ಬರೀರಿ. 3x plus 4y equal to 12. ಈಗ ಬರೀರಿ, ಈಗ ಈ ಕ್ಷಣಕ್ಕನ ಕ್ವಿಕ್ಲಿ ಸ್ವಲ್ಪ ಆಕ್ಟಿವ್ ಆಗಿ ಬರೀರಿ. ಬರೆದ್ರೆ ಎಲ್ಲರೂ? ಎಲ್ಲರೂ ಬರೆದ್ರಿ? ಗುಡ್. ಎಕ್ಸ್ ಈಕ್ವಲ್ ಟು ಏನು ಹೇಳ್ತಾನವ ಈ ಸಮೀಕರಣದೊಳಗೆ? ಏನು ಹೇಳ್ತಾನೆ ನೋಡ್ರಿ, ಇಲ್ಲಿ ನೋಡ್ರಿ. ಎಕ್ಸ್ ಈಕ್ವಲ್ ಟು ಏಟ್ ಐತಿ? 0 ಆಗಿದ್ರೆ ಏನು ಮಾಡ್ಬೇಕಾಗೈತಿ? ವಾಯ್ ಬೆಲೆ ಕಂಡುಹಿಡ್ಬೇಕು. 3 ಇಂಟು ಎಕ್ಸ್ ಬೆಲೆ ಎಷ್ಟು ಹಾಕವ್ರ?
0. ತುಂಬ್ರಿ ನೀವು ನನ್ನ ಜೊತೆ. 0 plus 4 y, y 4 y equal to ಎಷ್ಟು? 12. ಹೌದಾ ಇಲ್ಲ? 3 into 0 0 plus 4 y equal to ಎಷ್ಟು? 12. 0ಕ್ಕೆ 4 ವಾಯ್ ಕೂಡಿಸಿದ್ರೆ 4 ವಾಯ್ನ, ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? 12 ಬಾಗ್ಲೆ 4, 4 ಒಂದ್ಲೆ 4 ಮೂರ್ಲೆ. ವಾಯ್ದ ಬೆಲೆ ಎಷ್ಟಾಯ್ತು? 3. ವಾಯ್ ಬೆಲೆ ಕಂಡು ಹಿಡೀರಿ ಅಂದಿದ್ರು, ಕಂಡು ಹಿಡಿದ್ವಿ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಮಾಡಬೇಕಾಗಿಲ್ಲ. ತಿಳಿತಾ ಲೆಕ್ಕಾಚಾರ? ಮುಂದಿನ ಪ್ರಶ್ನೆ ಹೋಗ್ತೀನಿ ನೋಡಿ. X plus y equal to 5 ಅದ. X plus y equal to ಎಷ್ಟದ? 5 ಅದ. ಈ ಸಮೀಕರಣಕ್ಕೆ ಒಂದು ಪರಿಹಾರ ಕಂಡುಹಿಡಬೇಕಾಗಿ. ಎಕ್ಸ್ ಈಕ್ವಲ್ ಟು ನಾ ಒಂದು ಬೆಲೆ ತಗೋತೇನೆ, ಯಾವ್ದಾರೆ ಒಂದು ಬೆಲೆ 2 ತಗೋತೇನೆ. ಅಲ್ಲಿ ಮೂಲ್ಯಾಗ ಕೂತಾರ ಹುಡುಗ್ಯಾರ, ಕಿಲಿ ಬಿಲಿ ಕಿಲಿ ಬಿಲಿ ಕದ್ದಿಲಿ ಏನೋ ನಡೆದೈತೆ ನೋಡಿ ನಿಮ್ದು. ಬಿಡ್ರಿ ಅದನ್ನ, ಬರದ್ರಿ ಇದನ್ನ ಹೇಳಿದ. ಏನು ಮಾಡತ್ತೀರಿ? ಬೇಕು ಕಡ್ತಾ. X plus y equal to 5 ಬರೀರಿ. ಬರದ್ರಿ ಎಲ್ಲರೂ? ಎಕ್ಸ್ ಈಕ್ವಲ್ ಟು 2 ಸಾವಿರ 2 ಯಾಕೆ ತೊಗೊಂಡ್ರಿ? 3 ತಗೋರಿ, ನಾವು ಅಲ್ಲಿ ಬೇಡದ್ದು ತಗೋರಿ, ಸಮಸ್ಯೆ ಇಲ್ಲ. ಹಾಂ, ಎಕ್ಸ್ ಈಕ್ವಲ್ ಟು 2 ನಂಗೆ ಬೇಕಾಗೈತೆ ಅಂತ ತೊಗೊಂಡಿದ್ದನ್ನು. ಒಂದು ಪರಿಹಾರ ಕಂಡುಹಿಡಬೇಕಾಗಿತ್ತು ನಂಗೆ. ಎಕ್ಸ್ ಈಕ್ವಲ್ ಟು 2 ಆದರೆ ವಾಯ್ ಎಷ್ಟು ಬರ್ತೈತಿ ನೋಡಿ. 2 ಪ್ಲಸ್ ವಾಯ್ ಈಕ್ವಲ್ ಟು 5 ಅಂದರೆ ಇದರ ಅರ್ಥ ವಾಯ್ ಈಕ್ವಲ್ ಟು 5 ಮೈನಸ್ 2, 5ರಾಗ 2 ಆದರೆ ಎಷ್ಟು? ಹೌದಾ ಇಲ್ಲ? ಆದ್ದರಿಂದ ಪರಿಹಾರ, ಒಂದು ಪರಿಹಾರ ಈಕ್ವಲ್ ಟು ಏನು ಬರಿಬೇಕು ನಾ? 2, 3. ನೀವು ಬೇರೆ ಬೆಲೆ ತೊಗೊಂಡ್ರೆ ಅವಾಗ ಬೇರೆ ಬರ್ತೈತಿ. ಎಷ್ಟು ಅಪರಿಮಿತ ಸಂಖ್ಯೆಯ ಪರಿಹಾರ ಹೊಂದಿರ್ತೈತಿ. ನಾ ಇದನ್ನು ತೆಗೆದ್ನೆ, ನೀವು ಒಂದು ನೀವು ಒಂದು ನೀವು ಒಂದು ನೀವು ಒಂದು ಬೇರೆ ಬೇರೆ ತೆಗಿವು. ಆದರೆ ಒಂದು ಪರಿಹಾರ ಕೇಳಿದ್ರೆ ಒಂದು ಪರಿಹಾರ ತೆಗೆದ್ರೆ ಸಾಕು. ತಿಳಿತಾ? ತಿಳಿತಲ್ಲ ಎಲ್ಲರಿಗೂ? ಬರೆದ್ರೆ ನನ್ನ ಜೊತೆ ಬರಿಬೇಕು. ಸರಿ. Y equal to 3x minus 7 ಇದನ್ನು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪದಲ್ಲಿ ಬರೆಯಿರಿ. ಸಾಮಾನ್ಯ ರೂಪ ಏನಪ್ಪ ನಮಗ? A x plus b y plus c equal to ಏನೋ? 0. ಇದು ಸಾಮಾನ್ಯ ರೂಪ, ಎರಡು ಚರಾಕ್ಷರವುಳ್ಳ ನೋಡಿ, ಇಲ್ಲಿ ಎಕ್ಸ್ ಮತ್ತು ವಾಯ್ ಚರಾಕ್ಷರಗಳು, ಎ ಬಿ ಸಿ ಸ್ಥಿರಾಂಕಗಳು. ಸರಿನಾ? ಈ ರೂಪದಾಗಿ ಇದನ್ನು ಬರಿಬೇಕಾಗಿದೆ. Y equal to 3x minus 7, y equal to 3x minus 7 ಐತೆ. ಮೊದಲು ನಮಗೆ ಎಕ್ಸ್ ಪದ ಇರಬೇಕು, ಇಲ್ಲಿ 3x ಇಟ್ಕೊಳ್ಳೋಣ. ಆದಾಗ ನಾವು ವಾಯ್ ಬರ್ಬೇಕಂದ್ರೆ ಇದನ್ನ ಈ ಕಡೆ ತಗೋಬೇಕು, ಮೈನಸ್ ವಾಯ್ ಆಯ್ತು. ಆಮೇಲೆ ಸ್ಥಿರಾಂಕ ಇರಬೇಕು, ಈಗಾಗಲೇ ಸ್ಥಿರಾಂಕ ಐತಿ, ಈಕ್ವಲ್ ಟು 0. ಮುಗೀತು, ಇಷ್ಟ ಮಾಡೋದೈತಿ. 3x minus y minus 7 equal to 0. ಇನ್ನೂ ಒಂದು ಸ್ವಲ್ಪ ನಿಮಗೆ ಬಿಡಿಸಿ ಇನ್ನೂ ಬರಿಬೇಕು ಅನಿಸ್ತಂದ್ರೆ ಹಿಂಗೆ ಬರೀ, 3x plus minus y minus 1 into y minus 1 into y plus bracket minus 7 equal to 0. ಹಿಂಗೆ ಬರೀದು ಬೇಡ, ಇದು ನಮಗೆ ಕನ್ಫ್ಯೂಸ್ ಆಕತಿ. ಇಷ್ಟೇ ಇಟ್ಟರು ಸಾಕು, ನಡಿತೈತಿ. ನಡು ಪ್ಲಸ್ ಬರಲಿ, ಇದ್ರಂಗ ಕಾಣಲಿ ಅಂತ ಇಟ್ಟಿದ್ದೇನೆ ಇಷ್ಟ. ಅರ್ಥ ಮಾಡ್ಕೊಂಡ್ರಿ? 17ನೇ ಪ್ರಶ್ನೆ ಏನಿದೆ ನೋಡ್ರಿ.
2 ಮೈನಸ್ 1 ಅಂದರೆ ಇದು ಎಕ್ಸ್ ಇದು ವೈ. ಎಕ್ಸ್ ಈಕ್ವಲ್ ಟು 2, Y equal to ಎಷ್ಟಾಯ್ತು? -1. ಈ ರೇಖೆ ಮೇಲೆ ಐತನ್ ಚೆಕ್ ಮಾಡ್ಬೇಕಂದ್ರೆ ಇದನ್ನ ಬೆಲೆ ಹಾಕುದಾ, ಸರಿದೂಗ್ತೈತೆ ನೋಡೋದಾ? ನೋಡ್ರಿ, x equal 3x minus y equal to 7 ಬರ್ಕೋರಿ. 3x minus y equal to 7 ಬರ್ಕೋರಿ. 3 into X, X ಬೆಲೆ ಎಷ್ಟು? 2. ಮೈನಸ್ ವೈ ಬೆಲೆ ಎಷ್ಟು? ಬ್ರಕೆಟ್ ಹಾಕಿ -1 ಬರಿಬೇಕು. ಮೈನಸ್ ಈಗಾಗಲೇ ಐತೆ ಸಮೀಕರಣದಾಗ. ವೈ ಬೆಲೆ ಎಷ್ಟು? -1 ಈಕ್ವಲ್ ಟು ಎಷ್ಟು? 7 ಆತು. ಅಂದ್ರೆ 3 into 2 6, 6 plus 1 equal to 7, 7 equal to 7. Same ಬಂತ್ಲ? ಎಡಬದಿ ಬಲಬದಿ ಸೇಮ್ ಬಂತ. ಅಂದ್ರೆ ಇದರ ಅರ್ಥ ಏನು? ಆದ್ದರಿಂದ ನಿಮ್ಮ ತೀರ್ಮಾನ ಏನು? 2, -1 ಬಿಂದುವು ದತ್ತ ರೇಖೆಯ ಮೇಲೆ ಇದೆ, ದತ್ತ ರೇಖೆಯ ಮೇಲೆ ಇದೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ತಿಳಿತಾ ಇಷ್ಟು? ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿರುವ ರೇಖೆಯ ಸಮೀಕರಣ. ನಿಮ್ಮ ನಿರ್ದೇಶಾಂಕ ವ್ಯವಸ್ಥೆಯೊಳಗ ಇದು ಎಕ್ಸ್, ಎಕ್ಸ್ ಡ್ಯಾಶ್, ಇದು ವೈ, ವೈ ಡ್ಯಾಶ್, ಇದು 0, 1, 2, 3, ಈ ಕಡೆ -1, ಇದು 1, ಇದು 2, 3 ಹಿಂಗೆ ಬರ್ತದ. -1, -2 ಹಿಂಗೆ ಬರ್ತದೆ. ಎಕ್ಸ್ ಅಕ್ಷಕ್ಕೆ ಸಮಾಂತರ ಇತ್ತು ಅಂದ್ರೆ ನಿಮ್ಗೆ ನೋಡ್ರಿ, ಎಕ್ಸ್ ಅಕ್ಷಕ್ಕೆ ಇಲ್ಲೊಂದು ರೇಖೆ ಹೇಳ್ತೀನಿ. ಇದೇನಾಕೈತೆ ಅಂದ್ರೆ ಎಕ್ಸ್ ಅಕ್ಷಕ್ಕೆ ಸಮಾಂತರ ಬಂತು ಅಂದ್ರೆ ಆವಾಗ ಇದನ್ನ ಹೆಂಗೆ ವಿವರಿಸ್ತೀವಂದ್ರೆ ವಾಯ್ ಈಕ್ವಲ್ ಟು ಇದೇನಾಕೈತಿ? ವಾಯ್ ಈಕ್ವಲ್ ಟು ಎಷ್ಟು ಆಕತಿ ಇಲ್ಲಿ? 2 ಆಕೈತಿ. ನೋಡ್ರಿ, ಈ ರೇಖೆ ಮೇಲೆ ಎಲ್ಲೇ ತಗೋರ್ ನೀವು ಬಿಂದು ಇದೇನಾಕೈತಿ? ಈ ಬಿಂದು ಎಷ್ಟು ಆತಿ ಇಲ್ಲಿ? ಇದು ಎಲ್ಲೇ ಯಾವ್ದಾ ಬಿಂದು ತಗೋರಿ ಇದ್ರ ಮೇಲೆ ವಾಯ್ ಈಕ್ವಲ್ ಟು 2, ವಾಯ್ ನಿರ್ದೇಶಾಂಕ ಐತಿ, ಎಕ್ಸ್ ಇಲ್ಲ ಅದಕ್ಕೆ, ಯಾಕಂದ್ರೆ ಎಕ್ಸ್ ಅಕ್ಷಕ್ಕೆ ಸಮಾಂತರ ಐತಿ. ವಾಯ್ ನಿರ್ದೇಶಾಂಕ ಅಂದ್ರೆ ಏನು? ಎಕ್ಸ್ ಅಕ್ಷದಿಂದ ಇರುವ ಲಂಬ ದೂರ. ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ಲಂಬ ದೂರ ಫಿಕ್ಸ್ ಆಗೈತೆ ಅಂದ್ರೆ ವಾಯ್ದ ಬೆಲೆ ಎಷ್ಟೈತಿ? ವಾಯ್ದ ಮೇಲೆ ಉದ್ದ ಎಷ್ಟೈತಿ? 2 ಐತಿ. ವಾಯ್ ಈಕ್ವಲ್ ಟು 2 ಆಕೈತಿ. ಇಲ್ಲಿ ಇದೇನಾಕತಿ? ವಾಯ್ ಈಕ್ವಲ್ ಟು 1 ಆಕೈತಿ. ಇದೇನಾಕತಿ? ವಾಯ್ ಈಕ್ವಲ್ ಟು 3 ಆಕೈತಿ. ಅಂದ್ರೆ ಎಕ್ಸ್ ಅಕ್ಷಕ್ಕೆ ಸಮಾಂತರ ಇತ್ತಂದ್ರೆ ವಾಯ್ ಈಕ್ವಲ್ ಟು ಸ್ಥಿರಾಂಕ ಬರ್ತದ. ವಾಯ್ ಈಕ್ವಲ್ ಟು ಏನು ಬರ್ತೈತಿ ಅದ? ಸ್ಥಿರಾಂಕ. ಇದನ್ನ ನೀವು ಹೆಂಗೆ ಬರೀಲ್ಲ? ವಾಯ್ ಈಕ್ವಲ್ ಟು ಕೆ ಬರೀರಿ ಅಥವಾ ವಾಯ್ is equal to ಏನು ಬರೀರಿ? ಎ ಬರೀರಿ. ವಾಯ್ ಈಕ್ವಲ್ ಟು ಕೆ ಅಥವಾ ವಾಯ್ ಈಕ್ವಲ್ ಟು ಎ ಅಂತಕ್ಕಂಥದ್ದನ್ನು ನೋಡ್ತೀವಿ. ನಿಮಗೆ ಯಾರಿಗೆ ಐತ್ರಿ ಪೀರಿಯಡ? ಯಾರಿಗೆ ಅದ?
ಈ ನಮ್ದು ಎಸ್.
ಯಾವ ಕ್ಲಾಸ್?
ಇದು
ನೈನ್ತ್ ಮ್ಯಾಲೆ ಐತೆ ನೋಡ್ರಿ ಹೋಗ್ರಿ. 19ನೇ ಪ್ರಶ್ನೆಯನ್ನು ಗಮನಿಸಿ. ಒಂದು ರೇಖಾತ್ಮಕ ಸಮೀಕರಣದ ನಕ್ಷೆಯ ಮೂಲ ಬಿಂದುವು ಮೂಲ ಬಿಂದುವಿನ ಮೂಲಕ ಹಾದು ಹೋಗುತ್ತಿದೆ. ನಕ್ಷೆ, ರೇಖಾತ್ಮಕ ಸಮೀಕರಣದ ನಕ್ಷೆ ಎಕ್ಸ್ ಎಕ್ಸ್ ಡ್ಯಾಶ್, ಇದು ವೈ ವೈ ಡ್ಯಾಶ್, ಹೌದಾ? ಹಿಂಗೆ ಮೂಲ ಬಿಂದುವಿನ ಮುಖಾಂತರ ಹಾದು ಹೊಂಟಿತ್ತಂದ್ರ ಆವಾಗ ಅದ್ರ ಸಮೀಕರಣ ಹೆಂಗಿರ್ತತಿ? ಸ್ವಲ್ಪ ಲಕ್ಷ ಕೊಡ್ರಿ. A x plus b y plus c equal to 0 ಆದರ್ಶ ರೂಪ, ಹೌದಾ ಇಲ್ಲ? ಇಲ್ಲಿ ಮೂಲ ಬಿಂದುವಿನ ಮುಖಾಂತರ ಹಾದು ಹೊಂಟದಲ್ಲ, ಮೂಲ ಬಿಂದುವಿನ ಮುಖಾಂತರ ಹಾದು ಹೋಗುತ್ತಿದೆ, ಅದರ ಸಮೀಕರಣವನ್ನು ಬರೆಯಿರಿ. ಇದನ್ನ ಹೆಂಗೆ ಹೇಳೋದು ಬೇಡ, ನೇರವಾಗಿ ನಿಮ್ಗೊಂದು ಸಮೀಕರಣ ಹೇಳ್ತೀನಿ, ಹಂಗ ನೆನ್ಪಿಟ್ಕೊಂಡ್ಬಿಡ್ರಿ. ಅದ y equal to m x ಅಂತ ಬರ್ತದೆ, ನಿಮ್ಮ ಪುಸ್ತಕದಾಗ ಕೊಟ್ಟಿದ್ದಾರೆ ನೋಡಿ. Y equal to m x ಯಾವುದರಿಂದ ಹಾದು ಹೊಂಟಿದ್ರೆ? ಮೂಲ ಬಿಂದುವಿನಿಂದ ಹಾದು ಹೊಂಟಿತ್ತಂದ್ರೆ ಅಲ್ಲಿ ಸ್ಥಿರಾಂಕ ಇರುವುದಿಲ್ಲ. ಅಥವಾ ಹಿಂಗೆ ಬರೆದ್ರು ನೀವು ಮಾರ್ಕ್ಸ್ ಸಿಗ್ತತಿ. A x plus b y ಬಂತಲ್ಲ, ಪ್ಲಸ್ ಸಿ ಇರೋದಿಲ್ಲ ಅಲ್ಲಿ, ಈಕ್ವಲ್ ಟು 0 ಬರ್ತದೆ. ಅರ್ಥ ಆಯ್ತಲ್ಲ? ಪ್ಲಸ್ ಸಿ ಇರುವುದಿಲ್ಲ, ಅದಕ್ಕೆ ಕಾರಣ ಹುಡ್ಕಾಕ್ ಹೋಗ್ಬೇಡ್ರಿ. ವಾಯ್ ಈಕ್ವಲ್ ಟು ಏನೋ ಎಮ್ ಎಕ್ಸ್. ಮೂಲ ಬಿಂದುವಿನಿಂದ ಹಾದು ಹೊಂಟಿತ್ತಂದ್ರ ಅದು ಯಾವ ರೂಪದಾಗ ಇರ್ತೈತಿ? Y equal to m x ರೂಪದಾಗ ಇರ್ತೈತಿ ಅನ್ನೋದನ್ನ ಗಮನದಾಗ ಇಡ್ರಿ. ಮುಂದಿನ ಪ್ರಶ್ನೆ ನೋಡ್ರಿ. 5x is equal to 2y plus 2 ಅದ. ಇದನ್ನ a x plus b y plus c equal to 0 ರೂಪದಾಗ ಬರಿಬೇಕು. ಐದು ಎಕ್ಸ್ ಆ ಎರಡು ವೈ ಕಡೆ ತೊಗೊಂಬರಿ, ಎಷ್ಟು ಆತ್ ನೋಡ್ರಿ? ಮೈನಸ್ ಟೂ ವೈ, ಎರಡು ಈ ಕಡೆ ತೊಗೊಂಡ್ಬರಿ, ಮೈನಸ್ ಟೂ ಈಕ್ವಲ್ ಟು 0 ಬಂತ ಆದರ್ಶ ರೂಪಕ್ಕ. ಇನ್ನೇನು ಮಾಡಬೇಕಾಗಿಲ್ಲ, ಮುಗೀತಿಷ್ಟೇ. ಅರ್ಥ ಆಯ್ತಲ್ಲ? ಸರಿ, ಮುಂದಿನ ಪ್ರಶ್ನೆ. 2x minus 8 equal to 6y ಈ ಸಮೀಕರಣವನ್ನು ಸಾಮಾನ್ಯ ರೂಪದಲ್ಲಿ ವ್ಯಕ್ತಪಡಿಸಿ ಮತ್ತು ಎ ಬಿ ಸಿಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. 2x minus 8 equal to ಎಷ್ಟೈತಿ? ಸಿಕ್ಸ್ ವೈ ಐತಿ, ಹೌದಾ? ಟೂ ಎಕ್ಸ್ ಇಲ್ಲೇ ಇರಲಿ, ಆ ಆರ್ ವೈ ಈ ಕಡೆ ತೊಗೊಂಬರ್ರಿ, minus 6y minus 8 equal to ಏನು? 0 ಆಯ್ತು. ಆದರ್ಶ ರೂಪದಾಗ ತಂದ್ವಿ. ಈಗ ನಿಮ್ಗೆ ಎದ ಬೆಲೆ ಇಲ್ಲಿ ನೋಡ್ರಿ, ಇದನ್ನ a x plus b y plus c equal to 0 ರೂಪದಂದು ಹೋಲಿಸ್ಕೋಬೇಕು. ಆದರ್ಶ ರೂಪದಾಗ ಬರದೆ ಮೊದಲ, ಏನೂ ಕಷ್ಟ ಇಲ್ಲ. ಆದರ್ಶ ರೂಪದಾಗ ಮೊದಲು ಬರದೆ, ಆಮೇಲೆ ಸಾಮಾನ್ಯ ರೂಪ ಬರದೆ, ಅಲ್ಲಿ ಹೋಲಿಸ್ಕೋತೀನಿ. ಎ ಜಾಗದಾಗ ಎಷ್ಟೈತಿ? ಎ ಜಾಗದಾಗ ಎಷ್ಟೈತಿ ಇಲ್ಲಿ? ಅಂದ್ರೆ ಎ ಈಕ್ವಲ್ ಟು ಎಷ್ಟಾಯ್ತು? 2. ಬಿ ಈಕ್ವಲ್ ಟು ಆಯ್ತು, ಬಿ ಜಾಗದಾಗ ಎಷ್ಟೈತಿ ನೋಡಿ, ವಾಯಿನ ಸಗುಣಕ್ಕೆ ಪ್ಲಸ್ ಅಲ್ಲ, ಮೈನಸ್ ಚಿಹ್ನೆ ಹಿಡ್ಕೊಂಡು ನಾನು, ಯಾಕಂದ್ರೆ ನಿಮ್ಮ ಆದರ್ಶ ರೂಪದಾಗ ಪ್ಲಸ್ ಐತ್ಲಾ, ಇದನ್ನ ಒಡೆದು ಬರಿಬೇಕಂದ್ರೆ plus bracket minus 6 into y ಆಕತಿಲ್ಲ ಅದು, ಅಂದ್ರೆ ಬಿ ವೈ ಆತ ಇಲ್ಲ, ಇದು ಬಿದ ಬೆಲೆ ಎಷ್ಟು ಆಯ್ತು ನೋಡ್ರಿ, ಮೈನಸ್ ಆರ್ ಆತ ಇಲ್ಲ. ಬಿ ಈಕ್ವಲ್ ಟು ಎಷ್ಟು? ಎ ಈಕ್ವಲ್ ಟು 2, ಬಿ ಈಕ್ವಲ್ ಟು ಎಷ್ಟು?
-6, B equal to -6, C equal to ಎಷ್ಟು? -8. ಎ ಬಿ ಸಿ ಬೆಲೆಗಳನ್ನು ಬರೀದಿತ್ತು, ಇಷ್ಟ ಮಾಡೋದಿತ್ತಿಲ್ಲ. ಸರಿ, ಇನ್ನೊಂದು ಪ್ರಶ್ನೆ ಐತೆ ನೋಡ್ರಿ ಇಂಥದ್ದು. ಬರೆದ್ರೆ ಎಲ್ಲ ಅರ್ಥ ಆಯ್ತಾ ಇಲ್ಲ ಎಲ್ಲರಿಗೂ? ಮುಂದಿನ ಪ್ರಶ್ನೆ ನೋಡಿ. 5x plus 2y equal to 2 ಬರ್ರಿ ಎಲ್ಲರೂ. ಬರೀರಿ ಪಟ್ನ, ಈಗ ಬರ್ರಿ, ಕ್ವಿಕ್ಲಿ ಬರ್ರಿ, ಬೇಗ ಬೇಗ ಬರ್ರಿ. ನೀವು ಬರೆಯತ್ತೀರಿ ಇಬ್ರು? ಹಾಂ, ಮಾತಾಡೋಗಳು. ಸರಿ, ಆದರ್ಶ ರೂಪದಾಗ ಬರೀ ಐತಿ. 5x ಹಿಂಗ ಇರಲಿ, ಪ್ಲಸ್ 2y ಎರಡು ಈ ಕಡೆ ತೊಗೊಂಬರಿ, ಎರಡು ಈ ಕಡೆ ತೊಗೊಂಬರಿ. ಏನಾಗ್ತದೋ? -2 ಈಕ್ವಲ್ ಟು ಏನಾಯ್ತು? 0 ಆತು. ಆತ ಇಲ್ಲ? ಏನೈತೆ ಪ್ರಶ್ನೆ? ಆದರ್ಶ ರೂಪದಾಗ ವ್ಯಕ್ತಪಡಿಸೋದಿತ್ತು. ವ್ಯಕ್ತಪಡಿಸಿದ್ವಿ. ಇದು ಯಾವ ರೂಪದಾಗ ಬಂತು? A x plus b y plus c equal to 0 ರೂಪದಾಗ ಬಂತಿದೆ. A plus B plus C ಬೆಲೆ ಕೇಳ್ತಾನೆ ನಾವು. ಅಂದ್ರೆ ಎ ಬಿ ಸಿ ಬೆಲೆ ಬರ್ಕೊಳ್ಳೋಣ. ಎ ಈಕ್ವಲ್ ಟು ಎಷ್ಟು? 5. ಬಿ ಈಕ್ವಲ್ ಟು ಎಷ್ಟು? ವಾಯ್ನ ಸಗುಣಕ ಮೇಲೆ ನೋಡ್ರಿ, ವೈ ಈಕ್ವಲ್ ಟು ಎಷ್ಟು? ವಾಯ್ನ ಸಗುಣಕ ಎಷ್ಟು? 2. ಸ್ಥಿರಾಂಕ ಸಿ ಎಷ್ಟೈತೆ ನೋಡ್ರಿ? -2. ಕೇಳಿದಾರೇನ? A plus B plus C ಬೆಲೆ ಕೇಳ್ತಾನೆ. A plus B plus C ಬೆಲೆ ಕಂಡು ಹಿಡೀರಿ. ಎ 5, ಬಿ 2, ಸಿ ಎಷ್ಟು? -2. ಪ್ಲಸ್ ಇಂಟು ಬ್ರಾಕೆಟ್ ಮೈನಸ್ ಅಂದ್ರೆ ಅದು ಮೈನಸ್ ಆಗ್ತದೆ. ಡೈರೆಕ್ಟ -2 ಇಡ್ರಿ. ಪ್ಲಸ್ 2 -2 ಕ್ಯಾನ್ಸಲ್ ಆತು, ಉಳಿತು ಎಷ್ಟು? 5 ಉತ್ತರ ಬಂತು. ತಿಳಿತೋ ಇಲ್ಲೋ? ಮತ್ತೆ ಎಂತ ಕನ್ಫ್ಯೂಷನ್ ಐತಿ? ಇಲ್ಲಲ್ಲ? ಸರಿ, ಇನ್ನೊಂದು ಲೆಕ್ಕ ಮಾಡೋಣ. ಇನ್ನು ಒಂದು ಲೆಕ್ಕ, ಬರೇ ಒಂದು ಲೆಕ್ಕ ನೋಡ್ರಿ. 3, 4 ಬಿಂದುವು ಯಾವ್ದ್ರ ಮೇಲೆ ಐತಿ? 3y equal to p x plus 7 ಬರೀರಿ ಎಲ್ಲರೂ. 3y equal to p x plus 7 ಬರೀರಿ. 3, 4 ಬಿಂದು ಇದ್ರ ಮೇಲೆ ಐತಿ, ಹೌದಾ? ಇದಕ್ಕೆ ಸಮೀಕರಣ ಒಂದದ ಅನ್ನೋನು. 3 4 ಬಿಂದುವು, 3, 4 ಬಿಂದುವು ಎಲ್ಲೈತಿ? ಸಮೀಕರಣ ಒಂದರ ಮೇಲಿದೆ. ಇದ್ರ ಮ್ಯಾಲೆ ಇರುವುದರಿಂದ ನಿಮ್ಮ ತಲೆ ಮೇಲೆ ಇಲ್ಲದ, ಎಲ್ಲೈತಿ? ಸಮೀಕರಣ ಒಂದರ ಮ್ಯಾಲ. ಇದು ಸಮೀಕರಣ ಒಂದು ಹಿಂಗೆ ರೇಖೆ ಬರ್ತೈತಿಲ್ಲ, ಇದ್ರ ಮ್ಯಾಲೆ ಇರೋದ್ರಿಂದ ಯಾವ ಬಿಂದು? 3, 4 ಬಿಂದು, ಹೌದಾ? ಈ ಒಂದನೇ ಸಮೀಕರಣದ ಮ್ಯಾಲೆ ಇರೋದ್ರಿಂದ, ಅದ್ರ ಮ್ಯಾಲ ಅದು ಇರೋದ್ರಿಂದ ಏನಾಕತಿ? ಎಕ್ಸ್ ಇಕ್ವಲ್ ಏಟ್ ಆಗ್ಬೇಕು? ಏನದ್ರಿ ನೀವು? ಅದು ಎಕ್ಸ್, ಇದು ವಾಯ್, ಅದ್ರ ಪರಿಹಾರ ಅನ್ನಂಗದ. ಎಕ್ಸ್ ಇಕ್ವಲ್ ಎಷ್ಟು ಆಗ್ಬೇಕು? 3. ವಾಯ್ ಇಕ್ವಲ್ ಏಟ್ ಆಗ್ಬೇಕು? 4. ಎಕ್ಸ್ 3 ಆತು, ವಾಯ್ 4 ಆತು. ಇದನ್ನ ಎಲ್ಲಿ ತುಂಬ್ತೀರಿ? ಈ ಸಮೀಕರಣದ ತುಂಬ್ರಿ. 3 ಇಂಟು, ಆದ್ದರಿಂದ 3 ಇಂಟು ವಾಯ್ ಬೆಲೆ 4, ಪಿ ಇಂಟು ಎಕ್ಸ್ ಬೆಲೆ 3, ಪ್ಲಸ್ ಎಷ್ಟು? 7. 3 ನಾಲ್ಕಲೆ 12, 3 ಪಿ ಪ್ಲಸ್ ಎಷ್ಟಾಯ್ತು? 7 ಆಯ್ತು. 12 ಮೈನಸ್ 7 ಈಕ್ವಲ್ ಟು ಎಷ್ಟು? 3 ಪಿ. 12ರಾಗ 7 ಹೋದ್ರೆ ಎಷ್ಟು?
ಅಲ್ಲ ಇವರ ಎಷ್ಟೊತ್ತದ ಹೇಳಕ್ಕ? ಐದಲ್ಲ? ಅಂದ್ರೆ ಇದರ ಅರ್ಥ ಐದು ಈಕ್ವಲ್ ಟು ತ್ರೀ ಪಿ ಆತ. ಅಂದ್ರೆ ಇದರ ಅರ್ಥ ಪಿ ಈಕ್ವಲ್ ಟು ಏಟ್ ಆತ? ಐದು ಈಕ್ವಲ್ ಟು ತ್ರೀ ಪಿ ಅಂದ್ರೆ ಪಿ ಈಕ್ವಲ್ ಟು ಬಿಡಿಸಿರ ಐದು ಮೂರು ಅಂಶ ಆತಿಲ್ಲ ಅದು? ಐದು ಮೂರು ಅಂಶ. ಪಿ ಈಕ್ವಲ್ ಟು ಎಷ್ಟು ಆಕತಿ? ಐದು ಮೂರು ಅಂಶ ಆಕತಿ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.